ನಮಸ್ತೆ ರೈತ ಬಾಂಧವರೇ, ಇವತ್ತು ನಾವಿದ್ದೀವಿ ಕೃಷಿ ಮೇಳ 2024, VC form, Mandya. ಇವತ್ತು ನಾವು ಈ ಕೃಷಿ ಮೇಳದಲ್ಲಿ ಶ್ರೀ ಮಂಜುನಾಥ ಆಗ್ರೋಟೆಕ್ ನಮ್ಮ ಜೊತೆ ಇದ್ದಾರೆ. ಇಲ್ಲಿ ಹೇಮಂತ್ ಅವರು ಇದ್ದಾರೆ. ನಿಮ್ಗೆ ಈ ಮಿಷನ್ ಮತ್ತೆ ಈ ಲೋಟಿಗಳ ಏನಿದೆ ಇದ್ರ ಬಗ್ಗೆ ಮತ್ತೆ ಈ ಅಡಿಕೆ ಸುಲಿಯೋ ಮಿಷನ್ ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಸರ್, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಸರ್ ನಮಸ್ತೆ, ತಮ್ಮ ಪರಿಚಯ?
ಸರ್, ನನ್ನ ಹೆಸರು ಬಂದು ಹೇಮಂತ್ ಅಂತ ಹೇಳಿ, ಭದ್ರಾವತಿ ಮಂಜುನಾಥ ಸ್ವಾಮಿ ಅಗ್ರೋಟೆಕ್ ವರ್ಕ್ ಮಾಡ್ತಾ ಇದ್ದೀನಿ ಸರ್. ನಮ್ಮಲ್ಲಿ ಅಡಿಕೆ ಸುಲಿಯುವ ಯಂತ್ರಗಳು, ಆಮೇಲೆ ಅರೇಕ ಯೋಜನೆ ಮಾದರಿ ಅಡಿಕೆ ಬರ್ತವೆ. ದೋಟಿಯಿಂದ ಹಿಡಿದು ಅಡಿಕೆ ಗೊರ್ಬಲ್ ಹೊಡೆಯೋದು ಎಲ್ಲ ಸಿಗತ್ತೆ ಸರ್. ಸರ್, ಫಸ್ಟಿಗೆ ಬಂದು ದೋಟಿ ಸರ್, 60 ಫೀಟ್ ಇದೆ, 70 ಫೀಟ್ ಇದೆ, 80 ಫೀಟ್ ಇದೆ ಸರ್. 60 ಫೀಟ್ ಬಂದು 41,000 ಸರ್. 70 ಫೀಟ್ ಬಂದು 45,000, 80 ಫೀಟ್ ಬಂದು 53,000. ಎಲ್ಲದಕ್ಕೂ ಕೂಡ ಸಬ್ಸಿಡಿ ಸಿಗುತ್ತೆ. ಸಬ್ಸಿಡಿ 23,000 ಇಂದ ಸ್ಟಾರ್ಟ್ ಆಗುತ್ತೆ ಸರ್. ಸರ್, ಮತ್ತೆ ಅಡಿಕೆ ಸುಲಿಯೋ ಮಿಷಿನ್ ಕೂಡ ಇದಾವೆ ನಮ್ಮಲ್ಲಿ. ಎರಡು ಬೆಲ್ಟ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್. ಎರಡು ಎಲ್ಲ ಸಿಂಗಲ್ ಫೇಸ್ ಕರೆಂಟ್, ಮನೆ ಕರೆಂಟ್ ಅಲ್ಲೇ ಓಡುತ್ತೆ ಮಿಷಿನ್. ಎಲ್ಲ ಗೇರ್ ಸಿಸ್ಟಮ್ ಸರ್. ಕಡಿಮೆ ಸಮಯದಲ್ಲಿ ಹೆಚ್ಚು ಅಡಿಕೆ ಸುಲಿಬಹುದು. ಖರ್ಚು ಕೂಡ ಜಾಸ್ತಿ ಬರೋದಿಲ್ಲ. ರೈತರಿಗೆ ಅದೇ ಹೆಚ್ಚು ಭಯ ಇರುತ್ತೆ, ಖರ್ಚು ಬರುತ್ತೆ, ಖರ್ಚು ಬರುತ್ತೆ ಅಂತೇಳಿ. ಖರ್ಚು ಕೂಡ ಬರೋದಿಲ್ಲ ಅಷ್ಟು ಸರ್. ಇದ್ರಲ್ಲಿ ಬಂದು ಗೋಟ್ಕಾಯಿ, ಹಸಿಕಾಯಿ ಎಲ್ಲ ಸಬ್ ಸಪ್ರೇಟ್ ಬರುತ್ತೆ ಸರ್. ಸಿಪ್ಪೆ ಒಂದ್ ಸೈಡ್ ಹೋಗುತ್ತೆ. ಎಲ್ಲ ಗೇರ್ ಸಿಸ್ಟಮ್ ಸರ್. ಎಲ್ಲ nut bolt system, welding system ಏನು ಇಲ್ಲ ನಮ್ಮಲ್ಲಿ. ಮತ್ತೆ ಎಲ್ಲ ಪ್ರೆಸಿಂಗ್ ಸಿಸ್ಟಮ್ ಮಾಡಿದೀವಿ. ವರ್ಷ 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 ಚೇಂಜ್ ಆಗ್ತಾ ಹೋಗುತ್ತೆ ಸರ್. ನಮ್ಮಲ್ಲಿ ಬಂದು ಗೊರಬಲ್ ಇದೆ. ಇದ್ರಲ್ಲಿ ಕೆತ್ತಿದ್ ಬರುತ್ತಲ್ಲ ಕೆಂಪು ಗೋಟು, ಆ ಕೆಂಪು ಗೋಟನ್ನ ನೀಟಾಗಿ ಕ್ಲೀನ್ ಮಾಡಾಕತ್ತೆ sir. 2 HP motor, single phase current sir. ಇದು ಕೂಡ ಕಲ್ಲಿಂದು, ಕಲ್ಲಿಗೆಲ್ಲ ವಾರಂಟಿ ಕೊಡ್ತೀವಿ ಸರ್ ಒಂದ್ ವರ್ಷ. ಒಂದ್ ವರ್ಷ ಎಲ್ಲ ಕರ್ನಾಟಕ ಆಲ್ ಓವರ್ ಸಬ್ಸಿಡಿ ಇದೆ ಸರ್. ನಮ್ ಕರ್ನಾಟಕ ಮಾನ್ಯತೆ ಪಡೆದಿದೆ ಗೌರ್ಮೆಂಟ್ ಇಂದ. ಆಮೇಲೆ 2
ಇದರ ಪ್ರೈಸ್ ಏನಾಗುತ್ತೆ? ಇದರ ಪ್ರೈಸ್ ಏನಾಗುತ್ತೆ ಸರ್?
ಸರ್, ಇದು ಬಂದು 2,10,000 ಸರ್. ಸಬ್ಸಿಡಿ ಲೆಸ್ ಆಗಿ ಸಬ್ಸಿಡಿ 50,000 ಇದೆ ಸರ್. ಗವರ್ಮೆಂಟ್ ಅಪ್ರೂವಲ್ ಇದೆ ಸರ್ ಎಲ್ಲ ಕಡೆ ಸರ್. ಇದು ಬಂದು 60,000 sir. 2 HP motor, single phase current sir. ಬರೋಬ್ಬರಿ 15 ನಿಮಿಷಕ್ಕೆ ನೀಟಾಗಿ ಕ್ಲೀನ್ ಮಾಡಾಕತ್ತೆ ಸರ್. ಸರ್ ನೋಡಿ ಸರ್, ಎರಡು ಬೆಲ್ಟ್ ಇಂದ ಬಂದು 16 ಬೆಲ್ಟಿನ ಗಂಟ ಸಿಗತ್ತೆ ನಮ್ಮಲ್ಲಿ ಮಿಷಿನ್. ಅಡಿಕೆ ಬೇಯಿಸುವ ಅಂಡೆ ಆಗ್ಲಿ, ಇನ್ನರ್ ಆಗ್ಲಿ ಎಲ್ಲ ಸಿಗುತ್ತೆ ಸರ್. ಅಡಿಕೆ ಕೀಳೋದ್ರಿಂದ ಹಿಡಿದು ಅಡಿಕೆ ಬೇಯಿಸೋದ್ರ ಗಂಟನೂ ಎಲ್ಲ ಸಿಗುತ್ತೆ sir. 9591461696 sir.
ಇನ್ನೊಮ್ಮೆ ಹೇಳಿ ಸರ್.
9591461696 sir.
ಸರ್, ರೈತರಿಗೆ ಅಡಿಕೆ ಸುಲಿಯುವ ಯಂತ್ರ ಮತ್ತೆ ಅಡಿಕೆ ಬೇಯಿಸುವ ಯಂತ್ರ ಮತ್ತೆ ಅಡಿಕೆ ಕ್ಲೀನ್ ಮಾಡುವ ಯಂತ್ರದ ಬಗ್ಗೆ ಮಾಹಿತಿ ಕೊಟ್ಟ ನಿಮಗೆ ಧನ್ಯವಾದಗಳು ಸರ್. ರೈತರ ಪರವಾಗಿ ಮತ್ತು ನಮ್ಮ ಚಾನೆಲ್ ಪರವಾಗಿ ಧನ್ಯವಾದಗಳು ಸರ್.
Thank you sir, ನಿಮಗೂ ಅಷ್ಟೇ ಧನ್ಯವಾದ.